ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಿಂಡಿ ತಿಂದಾದ್ಮೇಲೆ ಕ್ಯಾರೆಟ್ ಹಲ್ವಾ ಮಾಡಿಕೊಡು. ಅದು ಅವಳ ಅಪ್ಪನ ಇಷ್ಟದ ಸ್ವೀಟು. ಭವಿಷ್ನ ಮಾತು ಕೇಳಿ ಸುಪ್ತಾಳ ಮನಸ್ಸು ಹೃದಯ ಸಂತೋಷದಿಂದ ಹುಚ್ಚೆದ್ದು ಕುಣಿಯಲಾರಂಭಿಸಿತ್ತು. ಅಂದರೆ ಇಂದು ತನ್ನ ತಂದೆಯ ಬರ್ತ್ಡೇ ದಿನ ತನ್ನ ಕೈಯಾರ ಮಾಡಿದ ಸ್ವೀಟ್ ಕೊಡಲು ಒಂದು ಸುವರ್ಣಾವಕಾಶ ಸಿಕ್ಕಿದೆ ತನಗೆ ಎಂದು ಅವಳ ಮನಸ್ಸು ಹೃದಯ ತುಂಬ ಸಂತೋಷದಿಂದ ತುಂಬಿ ಹರಿದಿತ್ತು. ಅವಳು ಭವಿಷ್ ಕೊಟ್ಟ ಸೆಲ್ ಫೋನನ್ನು ಕಿವಿಗಿರಿಸಿಕೊಂಡು ಹಲೋ ಎಂದು ಹೇಳಿದಾಗ ಅತ್ತಲಿಂದ ಬಂದ ಸ್ವರ ಅವಳ ಕಿವಿಯನ್ನು ಇಂಪಾಗಿಸಿತ್ತು. ಮನಸ್ಸು ಹೃದಯವನ್ನು ತಣಿಸಿತ್ತು. ಅವಳಿಗಾದ ಆನಂದಕ್ಕೆ ಪಾರವೇ ಇರಲಿಲ್ಲ. ಹಲೋ ಅಪ್ಪ ಅತ್ಯಂತ ಖುಷಿಯಿಂದಲೇ ಹೇಳಿದ್ದಳು. ಅವಳಿಗೆ ಅಷ್ಟೇ ಹೇಳಲು ಶಕ್ತವಾಗಿದ್ದು. ಅತ್ತ ಕಡೆಯಿಂದ ಅವಳ ತಂದೆ ಮಾತಾಡುತ್ತಿದ್ದರು. ಕಂದ, ಹೇಗಿದ್ದೀಯಮ್ಮ? ನಿಂಗ್ಯಾಕೆ ನನ್ನ ಮೇಲೆ ಅಷ್ಟೊಂದು ಮುನಿಸು? ಆರ್ದ್ರ ದನಿಯಲ್ಲೇ ಮಗಳನ್ನು ವಿಚಾರಿಸುತ್ತಿದ್ದರು ಅವಳ ತಂದೆ ಸೋಮಶೇಖರ್ ಅವರು. Wish you many more happy returns of the day ಪಪ್ಪ. ಆ ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಸಂತೋಷ, ಸುಖ, ಸಂಪತ್ತು, ನೆಮ್ಮದಿ ಎಲ್ಲವನ್ನೂ ಹೇರಳವಾಗಿ ಕೊಡಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತೀನಿ ಪಪ್ಪ. ಹೇಗಿದ್ದೀರಾ? ನನಗೆ ಈಗಲೇ ಈ ಕ್ಷಣವೇ ನಿಮ್ಮನ್ನು ನೋಡಬೇಕು, ನಿಮ್ಮ ಮಡಿಲಲ್ಲಿ ಮಗುವಾಗಬೇಕು ಅನ್ನೋ ಆಸೆ ಕಾಡ್ತಾ ಇದೆ ಪಪ್ಪ. ನನಗೆ ನಿಮ್ಮ ಹತ್ರ ಯಾವ ಮುನಿಸೂ ಇಲ್ಲ. ಕೆಲ ದಿನಗಳಿಂದ ನಾನು ಬೆಂಗಳೂರಲ್ಲಿ ಇರಲಿಲ್ಲ, ಹೊರಗೆ ಹೋಗಿದ್ದೆ. ಇವತ್ತು ತಾನೇ ಬಂದಿದ್ದೀನಿ. ಅವಳ ಮುಖದಲ್ಲಿ ಆ ಹರ್ಷ ಪ್ರತಿಬಿಂಬಿಸಿತ್ತು. ನನಗೂ ಅಷ್ಟೇ ಕಂದ, ನಿನ್ನ ನೋಡದೆ ತುಂಬ ಬೇಜಾರಾಗ್ಬಿಟ್ಟಿದೆ. ಮತ್ತೆ ನಿನ್ನ ಅಕ್ಕನ ಪರಿಸ್ಥಿತಿಯಂತೂ ತುಂಬ ಶೋಚನೀಯವಾಗಿದೆ. ಅವಳ ಜೀವನವನ್ನು ಹೇಗೆ ಸರಿ ಮಾಡೋದು ಅಂತ ನಾನು ತುಂಬ ಒದ್ದಾಡ್ತಾ ಇದ್ದೀನಿ ಕಂದ. ಸದ್ಯ ನೀನಾದರೂ ಒಳ್ಳೆಯ ಮನೆ ಸೇರಿದೀಯಲ್ಲ ಅನ್ನೋದೇ ನನಗೆ ಸಮಾಧಾನದ ವಿಷಯ. ಅಳಿಯಂದ್ರು ತುಂಬ ಒಳ್ಳೆಯವರು. ಯಾವ ಕಾರಣಕ್ಕೂ ನೀನು ಅವರಿಗೆ ಬೇಜಾರಾಗೋ ಹಾಗೆ ನಡ್ಕೋಬಾರ್ದು. 2 ವಾರಗಳ ಹಿಂದೆ ನನಗೆ ಹುಷಾರಿಲ್ಲದೆ ಇದ್ದಾಗ ತಕ್ಷಣ ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ದು ಎಲ್ಲ ಅವರೇ. ಇಲ್ಲಾಂದರೆ ಇವತ್ತು ನಿಮ್ಮಪ್ಪ ಈ ಭೂಮಿ ಮೇಲೇ ಇರ್ತಾ ಇರಲಿಲ್ಲ. ನಮ್ಮ ವಿಶು ಚೊಕ್ಕ ಚಿನ್ನ ಕಣಮ್ಮ. ಅವರು ಏನು ಹೇಳ್ತಾರೋ ಹಾಗೆ ಕೇಳ್ಕೊಂಡಿರು, ನಿಂಗೆ ಒಳ್ಳೇದಾಗುತ್ತೆ. ತನ್ನವರು ತನಗೆ ಇದುವರೆಗೂ ಕೊಡುತ್ತಿದ್ದ ದೈಹಿಕ ಮಾನಸಿಕ ಹಿಂಸೆ ತಂದೆಗೆ ಗೊತ್ತಾದರೆ ಅವರೆಷ್ಟು ನೊಂದುಕೊಳ್ಳುವರೋ ಎಂದುಕೊಂಡವಳಿಗೆ ತಂದೆಗೆ ತನ್ನ ಪತಿಯ ಬಗ್ಗೆ ಅದೆಷ್ಟು ಒಳ್ಳೆಯ ಭಾವನೆ ಇದೆ, ಅದು ಹಾಗೇ ಇರಲಿ, ತಾನು ಸತ್ಯವನ್ನು ಹೇಳುವುದು ಬೇಡ ಎಂದು ಸುಮ್ಮನಾದಳು ಸುಪ್ತ. ನನಗೆ ಈಗಲೇ ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಪಪ್ಪ. ತಂದೆಯೊಂದಿಗೆ ಮಾತಾಡಲು ಸಂದರ್ಭ ದೊರೆತಿದ್ದಕ್ಕಾಗಿ ಅವಳ ಮನಸ್ಸು ಹೂವಾಗಿತ್ತು. ಭಾವೋದ್ವೇಗಕ್ಕೆ ಒಳಗಾಗಿದ್ದವಳು ಇಷ್ಟು ದಿನದ ಮಾತೆಲ್ಲ ಒಮ್ಮೆಲೆ ಆಡಿಬಿಡುತ್ತೇನೆ ಎಂಬಂತೆ ಬಾಯಿ ಮುಚ್ಚಲು ಮರೆತವಳಂತೆ ಒಂದೇ ಸಮನೆ ಮಾತಾಡುತ್ತಲೇ ಇದ್ದಳು ಸುಪ್ತ. ಅವಳಿಗೆ ತನ್ನ ಸೆಲ್ ಫೋನ್ ಕೊಟ್ಟವನು ಸ್ನಾನ ಮಾಡಲೆಂದು ವಾಶ್ರೂಮ್ ಸೇರಿ ಶವರ್ ಕೆಳಗೆ ಕಣ್ಮುಚ್ಚಿ ನಿಂತವನಿಗೆ ಹದವಾದ ಬಿಸಿನೀರು ಮೈಮೇಲೆ ಬೀಳುತ್ತಿರಲು ಮತ್ತೆ ಹಳೆಯ ನೆನಪುಗಳು ಕಾಡತೊಡಗಿದ್ದವು. ಬಿಸಿನೀರು ಅವನ ಮೈಯನ್ನು ನೆನೆಸಿತ್ತು. ಹಾಗೆ ಮನಸ್ಸು ಹಳೆಯ ನೆನಪುಗಳಿಂದ ಹಸಿಯಾಗಿತ್ತು. ಹಣೆಗಂಟಿದ್ದ ಒದ್ದೆ ಕೂದಲನ್ನು ಮೇಲಕ್ಕೆ ಸರಿಸುವಾಗಲೇ ಅವನ ತುಟಿಯ ಮೇಲೆ ಅಚ್ಚಾಗಿದ್ದ ಆ ಗಾಯ ಮತ್ತೆ ಅವಳ ನೆನಪು ಮಾಡಿಕೊಟ್ಟಿತ್ತು. ಹಿಂದಿನ ದಿನ ಆ ಗಾಯ ಕಂಡು ಕುಪಿತನಾಗಿದ್ದವನು ಇಂದು ಮೃದುವಾಗಿ ಅದರ ಮೇಲೆ ಬೆರಳಾಡಿಸಿದ್ದ. ಬಿಸಿನೀರು ಮೈಗೆ ಬಿದ್ದಾಗ ತುಂಬ ಹಿತವಾಗಿತ್ತು ಭವಿಷ್ಗೆ. ಅವನ ಮನಸ್ಸು ಯೋಚನೆಯ ಗೂಡಾಗಿತ್ತು. ಅವನು ಸ್ನಾನ ಮಾಡಿ ಟವೆಲ್ ಸುತ್ತಿಕೊಂಡು ಬಂದಾಗ ಆ ಕೈಯಲ್ಲಿ ಈಗಲೂ ಅವನ ಸೆಲ್ ಫೋನ್ ಹಿಡಿದುಕೊಂಡಿದ್ದಳು ಹುಡುಗಿ. ಸೆಲ್ ಫೋನ್ ಬೆಡ್ನ ಮೇಲಿಟ್ಟವಳು ಅವನನ್ನು ಕಂಡಾಗಲೇ ಅವಳಿಗೆ ಸಂತೋಷದಿಂದ ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ಹೋಗಿ ಅವನನ್ನು ತನ್ನೆರಡು ತೋಳುಗಳಿಂದ ಬಿಗಿಯಾಗಿ ಅಪ್ಪಿಕೊಂಡು ಬಿಟ್ಟಿದ್ದಳು. ಇಂದು ಅವಳಿಗಾದ ಸಂತೋಷವನ್ನು ಹಂಚಿಕೊಳ್ಳಲು ಅವನಿಗಿಂತ ಯೋಗ್ಯ ವ್ಯಕ್ತಿ ಅಲ್ಲಿ ಬೇರಾರೂ ಇರಲಿಲ್ಲವಲ್ಲ. ಅವನು ಅದಾಗತಾನೆ ಸ್ನಾನ ಮಾಡಿಕೊಂಡು ಬಂದಿದ್ದಾನೆ. ಅವಳು ಟ್ರಾವೆಲ್ ಮಾಡಿ ಬಂದ ಬಟ್ಟೆ ಕೂಡ ಬಿಚ್ಚಿಲ್ಲ. ಮೊದಲೇ ಜಮದಗ್ನಿ ಮುನಿಯ ಕಲಿಯುಗದ ಅಪರಾವತಾರವೆಂಬಂತಿರುವವನು ಅವಳ ಈ ವರ್ತನೆಗೆ ಹೇಗೆ ಪ್ರತಿಕ್ರಿಯಿಸುತ್ತಾನೆ? ತನ್ನ ಸಂತೋಷಕ್ಕೆ ಕಾರಣನಾದವನನ್ನು ಅಪ್ಪಿಕೊಂಡು ಬಿಟ್ಟಿದ್ದಳು. ಈಗ ಭಯ ಆತಂಕದಿಂದಲೇ ಅವನ ಪ್ರತಿಕ್ರಿಯೆಗಾಗಿ ನಿರೀಕ್ಷಿಸುತ್ತಿದ್ದಳು ಸುಪ್ತಾ. ತನ್ನ ಸಂತೋಷದಲ್ಲಿ ಭಾಗಿಯಾಗಲು, ತನ್ನನ್ನು ಪ್ರೀತಿಯಿಂದ ಅಪ್ಪಿ ಮುತ್ತಿಡಲು ನಿರೀಕ್ಷಿಸಲೇ ಸಾಧ್ಯವಿಲ್ಲವೆಂದು ಅವಳಿಗೂ ಗೊತ್ತಿತ್ತು. ಅವನ ಬಾಯಿಯಿಂದ ಉದುರಬಹುದಾದ ಬೈಗುಳದ ಅಣಿಮುತ್ತಿಗಾಗಿ ಕಾದಿದ್ದಳು ಸುಪ್ತಾ. ಹೂಂ, ಊರೆಲ್ಲ ಸುತ್ಕೊಂಡು ಬೆಡ್ಮೇಲೆ ಹಾಗೆ ಕೂತಿದ್ದೂ ಅಲ್ದೆ ಸ್ನಾನ ಮಾಡ್ಕೊಂಡ್ಬಂದ ನನ್ನ ಮೈಮುಟ್ಟಿ ನಿನ್ನ ಮೈಯಲ್ಲಿರೋ ಧೂಳು ಮಣ್ಣು ಪೂರ್ತಿ ನನ್ನ ಮೈಗೆ ಹಸ್ತಾಂತರಿಸಿಬಿಟ್ಟಿಯಲ್ಲ. ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀಯಾ ಅಥವಾ ನಿನ್ನ ಇಲ್ಲೇ ಬಿಟ್ಟು ಹೋಗ್ಲೋ? ಹೆಂಡತಿಯತ್ತ ತಿರುಗದೆ ಹುಬ್ಬು ಗಂಟಿಕ್ಕಿಕೊಂಡು ಗಂಭೀರವಾಗಿ ಹೇಳಿದಾಗ ಸದ್ಯ ಇಂದು ಅವನ ಕೈಯಿಂದ ಒದೆ ಬೀಳಲಿಲ್ಲವಲ್ಲ, ಅದಕ್ಕೆ ಸಮಾಧಾನಗೊಂಡವಳು ತುಸು ಆಶ್ಚರ್ಯದಿಂದ ಹುಬ್ಬು ಕೊಂಕಿಸಿ ಕೇಳಿದಳು, ಈಗ ಮತ್ತೆ ಹೊರಗೆ ಹೋಗೋದಿದ್ಯಾ? ಎಲ್ಲಿಗೆ? ನಾವೀಗ ಯಾರನ್ನ ಮೀಟ್ ಮಾಡ್ಬೇಕು? ಈಗ ತಾನೇ ಮನೆಗೆ ಬಂದು ಅರ್ಧಗಂಟೆ ಕಳೆದಿತ್ತಷ್ಟೆ. ಈಗ ಹೊರಗೆ ಹೋಗುವ ಅನಿವಾರ್ಯವಾದರೂ ಏನಿದೆ ಎಂದು ತಿಳಿಯುವ ಕುತೂಹಲದಿಂದ ತಕ್ಷಣವೇ ಪ್ರಶ್ನಿಸಿಬಿಟ್ಟಿದ್ದಳು ಹುಡುಗಿ. ಒಂದು ವೇಳೆ ಇಂದು ಒಳ್ಳೆಯ ಮೂಡ್ನಲ್ಲಿರುವವರು ತನ್ನ ಅಪ್ಪನನ್ನು ಮೀಟ್ ಮಾಡಲು ತನ್ನನ್ನು ಕರೆದೊಯ್ಯಬಹುದೇ ದೂರದ ಆಸೆ ಹುಡುಗಿಗೆ. ಏನ್ ಹುಡುಗಿನಪ್ಪ ಇದು? ಎಲ್ಲಾದ್ರೂ ಹೋಗೋಣ ಅಂದ್ರೆ ಎಲ್ಲಿಗೆ ಅಂತ ಕೇಳ್ಬಾರ್ದು ಅಂತಾನೂ ಗೊತ್ತಿಲ್ವಾ ನಿಂಗೆ? ನಾನೀಗ ನೆಲ್ಲಿಮರದ ಕುಡೀಗೆ ಹೋಗ್ತಾ ಇದ್ದೀನಿ, ಬರ್ತೀಯಾ ನನ್ಜೊತೆ? ಅವಳ ಪ್ರಶ್ನೆ ಇಷ್ಟವಾಗದವನು ಕೆಂಗಣ್ಣನ್ನು ಬೀರುತ್ತಾ ಕೇಳಿದಾಗ ಪಾಪ ಹುಡುಗಿಗೆ ಅವನ ವ್ಯಂಗ್ಯ ಅರ್ಥವಾಗದೆಯೋ ಅಥವಾ ಬೇಕೆಂದೋ ಗೊತ್ತಿಲ್ಲ. ನಾನೇನೋ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವಳು. ಮರ ಹತ್ತಿ ಅಭ್ಯಾಸ ಇದೆ. ನಮ್ಮ ಅಜ್ಜಿ ಮನೆಯಲ್ಲಿ ನೆಲ್ಲಿಕಾಯಿ ಮರನೂ ಇತ್ತು. ಚಿಕ್ಕವಳಿದ್ದಾಗ ಹತ್ತಿದ್ದೆ. ನೀವು ಸಿಟಿಯಲ್ಲಿ ಬೆಳೆದವರಲ್ವಾ, ನಿಮಗೆ ಮರ ಹತ್ತೋಕೆ ಬರುತ್ತಾ? ಬೇಕೆಂದೇ ಕೇಳಿದಾಗ ಅವನ ಕಣ್ಣುಗಳು ವಿಶಾಲವಾಗಿ ತೆರೆದುಕೊಂಡಿದ್ದವು. ಅದು ಕೆಂಪಾಗುವುದನ್ನು ಗಮನಿಸಿದ ಹುಡುಗಿ ತಲೆ ತಗ್ಗಿಸಿದಳು. ಹೇ ಗೂಬೆ, ಮಾತಾಡ್ತಾ ನಿಲ್ಲುವುದರ ಬದಲು ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಟ್ಟೆ ಬದಲಾಯಿಸಿಕೊಂಡು ಬಾ. ಅಡುಗೆ ಸಾವಿತ್ರಮ್ಮಂಗೆ ಕ್ಯಾರೆಟ್ ತುರಿದಿಡೋಕೆ ಹೇಳಿದ್ದೀನಿ. ಹೋಗಿ ಕ್ಯಾರೆಟ್ ಹಲ್ವಾ ಮಾಡ್ಕೊಡು, ಆರ್ಡರ್ ಮಾಡಿದ್ದ. ಅವನ ಮಾತು ಕೇಳಿ ಹುಡುಗಿಯ ಹೃದಯದಲ್ಲಿ ಸಂತೋಷದ ಅಲೆಗಳ ಅಬ್ಬರ. ಕ್ಯಾರೆಟ್ ಹಲ್ವಾ ಎಂದರೆ ಅವಳ ಅಪ್ಪನಿಗೆ ಅತ್ಯಂತ ಪ್ರಿಯವಾದ ಸ್ವೀಟು. ಅದನ್ನು ಈಗೇಕೆ ತನ್ನ ಕೈಯಿಂದಲೇ ಮಾಡಿಸುತ್ತಿದ್ದಾನೆ? ಯೋಚಿಸುತ್ತಾ ನಿಂತವಳನ್ನು ಸುಟ್ಟುಬಿಡುವಂತೆ ನೋಡಿದವನು ಅವಳ ಟವೆಲ್ ಕೈಗಿತ್ತು ಬಾತ್ರೂಮ್ನೊಳಗೆ ದೂಡಿ ಹೊರಗಿನಿಂದ ಬಾಗಿಲು ಎಳೆದುಕೊಂಡ. ಹುಡುಗಿಯ ಹೃದಯದಲ್ಲಿ ಸಂತೋಷದ ಕಲರವ. ಇಂದು ಅವಳಿಗೆ ಅದೆಷ್ಟು ಸಂತೋಷವಾಗಿತ್ತು ಎಂದರೆ ಅವಳು ಖುಷಿಯಿಂದ ತನಗಿಷ್ಟವಾದ ಹಾಡೊಂದನ್ನು ಗುನುಗುತ್ತಾ ಶವರ್ ಬಿಟ್ಟು ಸ್ನಾನ ಮಾಡತೊಡಗಿದಳು. ನೀವಾಗ್ ನೀವೇ ಕ್ಯಾರೆಟ್ ಹಲ್ವಾ ನನ್ನ ಕೈಯಾರ ಮಾಡಿಸ್ತೀರಿ ಅಂದ್ರೆ ನೀವು ಅದನ್ನ ನಮ್ಮಪ್ಪಂಗೆ ತಗೊಂಡು ಹೋಗಿ ಕೊಡ್ತೀರಿ, ಅದಕ್ಕಾಗಿ ಮಾಡಿಸ್ತಾ ಇರೋದು. ಅಪ್ಪನ ಹತ್ರ ಮಾತಾಡಿದ್ದು ಅಲ್ದೆ ನನ್ನ ಕೈಯಾರ ಮಾಡಿರೋ ಸ್ವೀಟ್ ಅಪ್ಪ ಇವತ್ತು ತಿಂತಾರೆ ಅಂದ್ರೆ ನನ್ನಷ್ಟು ಲಕ್ಕಿ ಈ ಪ್ರಪಂಚದಲ್ಲಿ ಬೇರಾರೂ ಇಲ್ಲ ಎಂಬಂತೆ ಖುಷಿಪಟ್ಟಳು ಹುಡುಗಿ. ಅಷ್ಟರಲ್ಲಿ ಹೊರಗಿನಿಂದ ಅವನ ಧ್ವನಿ ಕೇಳಿಸಿತು. ಅದು ವಾಶ್ರೂಮ್ ಅಂದ್ಕೊಂಡು ಇದ್ದೀಯೋ ಮರೆತಿದ್ದೀಯೋ ಹೇಗೆ? ಶವರ್ ಬಿಟ್ಕೊಂಡು ನೀರಲ್ಲಿ ಆಟ ಆಡ್ಕೊಂಡು ಅಲ್ಲೇ ಕೂತ್ಕೋಬೇಡ, ಟೈಮ್ ಇಲ್ಲ, ಬೇಗ ಬಂದು ಹಲ್ವಾ ಮಾಡ್ಕೊಡು ನಂಗೆ. ಅವನ ಕಂಚಿನ ಕಂಠಕ್ಕೆ ಬೆದರಿ ಬೇಗ ಬೇಗ ಸ್ನಾನ ಮುಗಿಸಿಕೊಂಡು ಬಟ್ಟೆ ಬದಲಾಯಿಸಲು ನೋಡಿದರೆ ಅವಳ ಬಟ್ಟೆ ಅಲ್ಲಿರಲಿಲ್ಲ. ಭವಿಷ್ನ ಧ್ವನಿ ಬೆಡ್ರೂಮ್ ಒಳಗಿನಿಂದಲೇ ಕೇಳಿದ್ದಳಲ್ಲ, ಅವನು ಅಲ್ಲೇ ಇದ್ದರೆ ಈ ವೇಷದಲ್ಲಿ ಹೋಗಲು ಅವಳಿಗೆ ಸಂಕೋಚವಾಗುತ್ತಿತ್ತು. ಅವನನ್ನು ಹೇಗಾದರೂ ಬೆಡ್ರೂಮ್ನಿಂದ ಹೊರ ಕಳುಹಿಸಬೇಕಾಗಿತ್ತು. ಅದಕ್ಕಾಗಿ ಹುಡುಗಿ ಹೇಳಿದಳು. ಸಾರಿ, ನಾನು ಡ್ರೆಸ್ ತಗೊಂಡು ಬರೋದು ಮರೆತೆ. ಬೆಡ್ರೂಮ್ನ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರಗೆ ಹೋಗ್ತೀರಾ ಪ್ಲೀಸ್? ಅವನಲ್ಲಿ ವಿನಂತಿಸಿಕೊಂಡಿದ್ದಳು. ಸ್ನಾನಕ್ಕೆ ಹೋಗ್ಬೇಕಾದ್ರೆ ಚೇಂಜ್ ಮಾಡೋಕೆ ಡ್ರೆಸ್ ತಗೊಂಡು ಹೋಗ್ಬೇಕು ಅಂತ ಗೊತ್ತಿಲ್ವಾ ನಿಂಗೆ? ಕೆಜಿ ಕ್ಲಾಸ್ಗೆ ಹೋಗೋ ಮಕ್ಕಳಿಗೂ ಅದು ಗೊತ್ತಿರುತ್ತೆ. ಅವನ ಬಿರುಸು ದನಿಗೆ ಹುಡುಗಿ ಉತ್ತರಿಸಲು ಹೋಗಲಿಲ್ಲ. ಅವಳು ಹಿಂದಿನ ದಿನ ಅವನಿಗೆ ಟವೆಲ್ ಕೊಟ್ಟಿದ್ದಳಲ್ಲ, ಇಂದು ಅವನು ತನ್ನ ಡ್ರೆಸ್ ಕೊಟ್ಟರೆ ಅವನ ಗಂಟೇನೂ ಹೋಗುವುದಿಲ್ಲವಲ್ಲ ಮನಸ್ಸಲ್ಲೇ ಗೊಣಗಿಕೊಂಡಳು. ಬೇರೆ ನಿರ್ವಾಹವಿಲ್ಲದೆ ಅವಳು ಟವೆಲ್ ಸುತ್ತಿಕೊಂಡೇ ಬಾತ್ರೂಮ್ನಿಂದ ಹೊರಬಂದು ನೋಡಲು ಅವನು ರೂಮ್ ಕ್ಲೋಸ್ ಮಾಡಿ ಹೊರಗೆ ಹೋಗಿದ್ದ. ಹುಡುಗಿ ನಿರಾಳಳಾಗಿದ್ದಳು. ಅವಳು ಡ್ರೆಸ್ ಮಾಡಿಕೊಂಡು ಬರುವಾಗ ಅಡುಗೆಯ ಆಂಟಿ ಅವಳಿಗೆ ತಿಂಡಿ ಕಾಫಿ ಕೊಟ್ಟಾಗ ಹುಡುಗಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಭವಿಷ್ನನ್ನು ಅಲ್ಲೆಲ್ಲೂ ಕಾಣಿಸಲಿಲ್ಲ ಸುಪ್ತಾಗೆ. ಯಜಮಾನ್ರು ಕಾಫಿ ಕುಡ್ಕೊಂಡು ಹೊರಗೆ ಹೋದ್ರು ಮೇಡಂ. ನೀವು ದೋಸೆ ತಿಂದು ಕಾಫಿ ಕುಡೀಬೇಕಂತೆ ಆರ್ಡರ್ ಮಾಡಿ ಹೋಗಿದ್ದಾರೆ ಹೇಳಿದರು ಅಡುಗೆಯಮ್ಮ. ಹೌದಾ, ಹಾಗೆ ಹೇಳಿದ್ರಾ? ನನ್ನ ಹತ್ರ ಕ್ಯಾರೆಟ್ ಹಲ್ವಾ ಮಾಡಬೇಕು ಅಂತ ಹೇಳಿ ಹೋದ್ರು. ನಂಗೀಗ ತಿಂಡಿ ಬೇಡ, ಹಸಿವಿಲ್ಲ. ನಿಮ್ಮ ಸರ್ ಕೇಳಿದರೆ ನಾನು ತಿಂಡಿ ತಿಂದಿದ್ದೀನಿ ಅಂತ ಹೇಳಿ. ಹೌದು ಮೇಡಂ, ಸರ್ ಕ್ಯಾರೆಟ್ ತುರಿದು ಇಡೋಕೆ ಹೇಳಿದ್ರು. ಈಗ ತಿಂಡಿ ತಿಂದಿದ್ದೀರಿ ಅಂತ ಸುಳ್ಳು ಹೇಳಿದರೆ ನನ್ನ ಕೆಲಸ ಹೋಗುತ್ತೆ. ದಯಮಾಡಿ ಆ ತಪ್ಪು ಮಾಡೋಕೆ ಹೋಗಬೇಡಿ. ನಾನು ಬಡವಳು ಕಣಮ್ಮ. ಅವಳತ್ತ ದಯನೀಯ ನೋಟ ಬೀರಿದರು. ತಂದೆಯ ಬಳಿ ಮಾತಾಡಿದ್ದು ಖುಷಿಯಾಗಿತ್ತು. ಆದರೆ ತಂದೆಯ ಬರ್ತ್ಡೇ ದಿನ ತನ್ನ ಕೈಯಿಂದಲೇ ಅವರು ಸ್ವೀಟ್ ತಿಂದು ಅವರು ತಮ್ಮ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಳ್ಳುವುದು ಇಂದು ಅಪ್ಪ ಉಪವಾಸವಿರುವಾಗ ಅವಳಿಗೆ ಗಂಟಲೊಳಗೆ ನೀರು ಕೂಡ ಇಳಿಯುತ್ತಿರಲಿಲ್ಲ. ಈಗ ದೋಸೆ ತಿನ್ನುವುದು ಹೇಗೆ? ಆಂಟಿ, ನಂಗೇನು ಬೇಡ, ಹಸಿವಿಲ್ಲ. ನಿಮ್ಮ ಯಜಮಾನರು ಕೇಳಿದರೆ ನಾನು ತಿಂಡಿ ತಿಂದಿದ್ದೀನಿ ಅಂತ ಹೇಳ್ಬಿಡಿ. ಹಲ್ವಾಕ್ಕೆ ಕ್ಯಾರೆಟ್ ತುರಿದಾಯ್ತಾ? ನಾನು ಹಲ್ವಾ ಮಾಡೋಕೆ ಹೋಗ್ತೀನಿ ಎಂದು ಹೇಳುತ್ತಾ ಅಲ್ಲಿಂದ ಅಡುಗೆಮನೆಯತ್ತ ಹೊರಟಾಗ, ನಾನು ಈ ಮನೆಯ ಯಜಮಾನ ಮಾತ್ರ ಅಲ್ಲ, ನಿನ್ನ ಗಂಡ ಕೂಡ. ನಾನು ಹೇಳಿದ್ದನ್ನ ಕೇಳಲೇಬೇಕು. ನಾನೇ ಹೇಳಿದ್ದು ಸಾವಿತ್ರಮ್ಮಂಗೆ, ನನ್ನ ಹೆಂಡ್ತಿ ಉಪವಾಸ ವ್ರತ ಮಾಡ್ತಾ ಇದ್ದಾಳೆ, ಅವಳಿಗೆ ಹೊಟ್ಟೆ ತುಂಬೋಕೆ ದೋಸೆ ಮಾಡಿಕೊಡಿ ಅಂತ. ಹೇ ಹುಡುಗಿ, ಅಷ್ಟು ಸುಲಭದಲ್ಲಿ ನನ್ನ ಯಾಮಾರಿಸೋಕೆ ಸಾಧ್ಯ ಇಲ್ಲ, ಅವನು ಗದರಿದ್ದ. ಬಳಿಕ ಸಾವಿತ್ರಮ್ಮನವರತ್ತ ತಿರುಗಿ, ಇವಳು ತಿಂಡಿ ತಿನ್ನೋ ಹಾಗೆ ಮಾಡೋದು ನಿಮ್ಮ ಕೆಲಸ. ಇನ್ನು ಅರ್ಧ ಗಂಟೆಯೊಳಗೆ ತಿಂಡಿ ತಿಂದು ಹಲ್ವಾ ರೆಡಿಯಾಗಿರಬೇಕು ಎಂದು ಬಿರುಸಾಗಿ ಹೇಳಿ ಅಲ್ಲಿಂದ ಹೊರಟ. ತನ್ನ ಪತಿ ಮಹಾರಾಯನಂತೂ ಹೇಳಿದಂತೆ ಮಾಡುವವನೇ ಎಂದು ಸುಪ್ತಾ ಅವನ ಮಾತನ್ನು ಶಿರಸಾವಹಿಸುವ ನಿರ್ಧಾರಕ್ಕೆ ಬಂದಿದ್ದಳು.
ಮೊದಲಿನಿಂದಲೂ ಹಾಗೆ. ಅವಳು ಏನು ಬೇಡ ಎಂದು ಹೇಳುತ್ತಾಳೋ ಅದನ್ನೇ ಮಾಡಿಸುತ್ತಿದ್ದ ಭವಿಷ್. ಅವಳಿಗೆ ಎಳ್ಳಕಾಳಷ್ಟು ಮನಸ್ಸಿಲ್ಲ. ಆದರೆ ತನ್ನಿಂದಾಗಿ ಆ ಪಾಪದ ಹೆಂಗಸು ಕೆಲಸ ಕಳೆದುಕೊಳ್ಳುವುದು ಹುಡುಗಿಗೆ ಬೇಕಿರಲಿಲ್ಲ. ತಿಂಡಿ ತಿಂದು ಕಾಫಿ ಕುಡಿದಾದ ಬಳಿಕ ಹಲ್ವಾ ತಯಾರಿಸಿ ಇಟ್ಟಿದ್ದಳು. ಹಲ್ವಾ ರೆಡಿಯಾದ್ರೆ ಒಂದು ಸ್ಟೀಲ್ ಡಬ್ಬಕ್ಕೆ ಹಾಕಿಕೊಡು. ಅಡಿಗೆ ಮನೆಯಲ್ಲಿದ್ದವಳಿಗೆ ಹೊರಗಿನಿಂದ ಕಂಚಿನ ಕಂಠ ಕೇಳಿಸಿತು. ಅವನು ಮಹಡಿ ಮೇಲಿಂದಲೇ ಹೇಳುತ್ತಿದ್ದ, ಇನ್ನು 10 ನಿಮಿಷ ಸಮಯ ಕೊಡ್ತೀನಿ, ಅಷ್ಟರಲ್ಲಿ ನಾನು ತೆಗೆದಿಟ್ಟು ಇರೋ ಸಾರಿ ಉಟ್ಕೊಂಡು ರೆಡಿಯಾಗಬೇಕು. ಹಾಗೆ ಆ ಸ್ಟೀಲಿನ ಡಬ್ಬನೂ ತಗೋ. ಭವಿಷ್ನ ಮಾತು ಕೇಳಿ ಸುಪ್ತಾಳ ಮನಸ್ಸು ಹೃದಯ ಸಂತೋಷದಿಂದ ಹುಚ್ಚೆದ್ದು ಕುಣಿಯಲಾರಂಭಿಸಿತ್ತು. ಅಂದರೆ ಇಂದು ತಂದೆಯ ಬರ್ತ್ ಡೇ ದಿನ ತನ್ನ ಕೈಯಾರ ಮಾಡಿದ ಸ್ವೀಟ್ ಕೊಡಲು ಒಂದು ಸುವರ್ಣಾವಕಾಶ ಸಿಕ್ಕಿದೆ. ಅವಳ ಮನಸ್ಸೀಗ ಹೂವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.